ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಾಳೆಯಿಂದ ಓಪನ್ ಆಗ್ತಿರುವಂತಹ ಒಂದು IPO ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಇತ್ತೀಚಿನ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಶಾರ್ಟ್ ಟರ್ಮ್ ಲಾಭಕ್ಕಾಗಿ ನೋಡೋದಾದ್ರೆ ಕಂಪನಿಯ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಯಾವ ಇಂಡಿಕೇಶನ್ ಕೊಡ್ತಿದೆ, ಇದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಕಂಪನಿಯನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಅನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಕಂಪನಿ ಯಾವುದು ಅಂತ ನೋಡಬಹುದು, ಆರಿಸ್ ಇನ್ಫ್ರಾ ಸೊಲ್ಯೂಷನ್ಸ್ ಲಿಮಿಟೆಡ್. ಕಂಪನಿಯ ಹೆಸರು ಆರಿಸ್ ಇನ್ಫ್ರಾ. ಕಂಪನಿಯ ಹೆಸರಲ್ಲೇ ಇದೆ ಇನ್ಫ್ರಾ ಅಂತ. 2021ರಲ್ಲಿ ಶುರುವಾಗಿರುವಂತಹ company ArisInfra Solutions Limited is a modern platform that helps construction and infrastructure companies buy materials easily and manage their finances smartly. ಅಂದ್ರೆ ಇದೊಂದು ಪ್ಲಾಟ್ಫಾರ್ಮ್, ಎಸ್ಪೆಷಲಿ ಕಂಪನಿ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡುವಂತದ್ದಾಗ್ಲಿ ಅಥವಾ ಡೆವಲಪ್ ಮಾಡುವಂತ ಕೆಲಸವನ್ನ ಮಾಡೋದಿಲ್ಲ, ಬಟ್ ಒಂದು ಪ್ಲಾಟ್ಫಾರ್ಮ್ ಅನ್ನ ಒದಗಿಸುತ್ತೆ ಕನ್ಸ್ಟ್ರಕ್ಷನ್ ಹಾಗೂ ಇನ್ಫ್ರಾಸ್ಟ್ರಕ್ಚರ್ ಕಂಪನೀಸ್ ಮೆಟೀರಿಯಲ್ಸ್ ಅನ್ನ ಬೈ ಮಾಡ್ಲಿಕ್ಕೆ, ಜೊತೆಗೆ ಅವರ ಫೈನಾನ್ಸ್ ಅನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ಕೂಡ ಸಪೋರ್ಟ್ ಮಾಡುತ್ತೆ. ಒಂದು ಸರ್ವಿಸ್ ಓರಿಯೆಂಟೆಡ್ ಕಂಪನಿ, ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತದ್ದು ಇದು. ಹೆಸರಲ್ಲೇ ಇದೆ ಹಾರಿಸ್ ಇನ್ಫ್ರಾ ಸೊಲ್ಯೂಷನ್ಸ್ ಅಂತ, ಸರ್ವಿಸ್ ಕೊಡುವಂತ ಕಂಪನಿ, ಕನ್ಸ್ಟ್ರಕ್ಷನ್ ಹಾಗೂ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳಿಗೆ. ನೋಡಬಹುದು, ArisInfra is a business to business technology driven company. ಅಂದ್ರೆ B2B, B2C ಅಲ್ಲ. ಕನ್ಸ್ಯೂಮರ್ಸ್ ಗೆ ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡೋದಿಲ್ಲ, ಬಿಸ್ನೆಸಸ್ ಗೆ ಸರ್ವಿಸಸ್ ಪ್ರೊವೈಡ್ ಮಾಡುತ್ತೆ company. Company focuses on digitizing and simplifying the procurement process, delivering an efficient end-to-end customer experience. Company procurement process ಅನ್ನ ಸಿಂಪ್ಲಿಫೈ ಮಾಡುವಂತ ಕೆಲಸವನ್ನು ಮಾಡುತ್ತೆ, ಡಿಜಿಟೈಸೇಷನ್ ಕೆಲಸವನ್ನು ಮಾಡುತ್ತೆ, ಹಾಗೆ efficient end to end customer experience deliver ಮಾಡುವಂತ ಕೆಲಸವನ್ನ ಮಾಡುತ್ತೆ ಬಿಸ್ನೆಸಸ್ ಗಳಿಗೆ. ಕಂಪನಿಯ ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ನೋಡೋದಾದ್ರೆ ನೋಡಬಹುದು, includes GI pipe, steel pipes, MS wire, MS TMT bar, OPC bulk ಅಂದ್ರೆ ಸಿಮೆಂಟ್ ಅಂಡ್ ಮೋರ್. ಅಂದ್ರೆ ಈ ಎಲ್ಲ ಮೆಟೀರಿಯಲ್ಸ್ ಗಳನ್ನ ಈ ಪ್ಲಾಟ್ಫಾರ್ಮ್ ನ ಮೂಲಕ ಬೈ ಮಾಡಬಹುದಾಗಿರುತ್ತೆ ಕನ್ಸ್ಟ್ರಕ್ಷನ್ ಹಾಗೂ ಇನ್ಫ್ರಾಸ್ಟ್ರಕ್ಚರ್ ಕಂಪನೀಸ್. ಹಾಗೆ 2021ರಿಂದ 2024ರ ನಡುವೆ ನೋಡೋದು, company deliver 10.35 million metric tons of construction material. 10 million metric ton ಗಿಂತ ಜಾಸ್ತಿ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಅನ್ನ ಕಂಪನಿ ಡೆಲಿವರ್ ಮಾಡಿದೆ. ಅದರಲ್ಲಿ ನೋಡಬಹುದು, including aggregates, ready mix concrete, steel, cement, construction chemicals and walling solutions, utilizing 1458 vendors and serving 2133 customers across 963 pin codes. ದೊಡ್ಡ ಮಟ್ಟದ ಏರಿಯಾನು ಕೂಡ ಕವರ್ ಮಾಡಿದೆ. ಎಸ್ಪೆಷಲಿ ನೋಡಬಹುದು, ಮುಂಬೈ, ಮಹಾರಾಷ್ಟ್ರ, ಬೆಂಗಳೂರು, ಕರ್ನಾಟಕ ಹಾಗೂ ಚೆನ್ನೈ, ತಮಿಳುನಾಡು, ಈ ಮೂರು ಸಿಟೀಸ್ ಅಲ್ಲಿ ಕಂಪನಿ ಮೇಜರ್ ಆಗಿ ಕೆಲಸವನ್ನ ಮಾಡ್ತಾ ಇದೆ. ಹಾಗೆ ಕಂಪನಿಯ ಕ್ಲೈಂಟ್ ಗಳ ಕಡೆ ನೋಡಿದ್ರೆ ಕೆಪಸೈಟ್ ಇನ್ಫ್ರಾ ಇದೆ. ಇದು ಕೂಡ ಒಂದು ಲಿಸ್ಟೆಡ್ ಕಂಪನಿ. ಈ ಕಂಪನಿಯ ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡ್ತಿದೆ. ಜೆ ಕುಮಾರ್ ಇನ್ಫ್ರಾ ಇದೆ, ಅಫ್ಕಾನ್ಸ್ ಇನ್ಫ್ರಾ ಇದೆ, EMS Limited, SP Singla Construction Private Limited and more. ಈ ಮೂರು ಅಥವಾ ನಾಲ್ಕು ಕಂಪನೀಸ್ ಲಿಸ್ಟೆಡ್ ಎಂಟಿಟೀಸ್, ಕೆಪಸೈಟ್, ಜೆ ಕುಮಾರ್, ಅಫ್ಕಾನ್ಸ್ ಹಾಗೂ EMS. ಒಟ್ಟಿನಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ಗೆ ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡುತ್ತೆ. ಕಂಪನಿಯ ಕಾಂಪಿಟೇಟಿವ್ ಸ್ಟ್ರೆಂತ್ ಅನ್ನು ಮೆನ್ಷನ್ ಮಾಡಿದರೆ, ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು. ಇನ್ನು ಫೈನಾನ್ಷಿಯಲ್ ವಿಚಾರಕ್ಕೆ ಬಂದ್ರೆ, ಇದೆಲ್ಲನೂ ಕೂಡ ಫುಲ್ ಇಯರ್ ಡೇಟಾ ಇದೆ, ಇದು 9 ಮಂತ್ಸ್ ಡೇಟಾ ಇದೆ. ಕಂಪನಿಯ ರೆವಿನ್ಯೂ ನೋಡಿದ್ರೆ 453, 754, 702, ಈಗ 557. 2024 ಅಲ್ಲಿ ಕಂಪನಿಯ ರೆವಿನ್ಯೂ ಸ್ವಲ್ಪ ಡೌನ್ ಇದೆ ನೋಡಬಹುದು, ಹಿಂದಿನ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ. ನಂತರ ಪ್ಯಾಟ್ ಗೆ ಬಂದು ಪ್ಯಾಟ್ ಮೈನಸ್ ಅಲ್ಲಿ ಇತ್ತು. ಬಟ್ ಈ ಸಲ ಅಂದ್ರೆ ಇಲ್ಲಿವರೆಗೂ 9 ಮಂತ್ಸ್ ಅಲ್ಲಿ 6.5 ಕೋಟಿ ಲಾಭವನ್ನ ಗಳಿಸಿದೆ. ಹಾಗೆ ರಿಸರ್ವ್ಸ್ ಗೆ ಬಂದ್ರೆ 141 ಕೋಟಿ ರಿಸರ್ವ್ಸ್ ಇದೆ. ಬಾರೋಯಿಂಗ್ ಕೂಡ ಇದೆ 322 ಕೋಟಿ. ಫೈನಾನ್ಷಿಯಲ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಏನಂತ ಗ್ರೇಟ್ ಅನ್ನೋ ರೀತಿ ಇಲ್ಲ, ಯಾಕಂದ್ರೆ ಲಾಸ್ ಅಲ್ಲಿರುವಂತಹ ಕಂಪನಿ. ಬಟ್ ಈಗ ಸ್ವಲ್ಪ ಪ್ರಾಫಿಟ್ ಅನ್ನು ಕೂಡ ಗಳಿಸಿದೆ. ಬಟ್ ಇದರಲ್ಲಿ ಎಷ್ಟರ ಮಟ್ಟಿಗೆ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡುತ್ತೆ ಮುಂದಿನ ದಿನಗಳಲ್ಲಿ, ಅದು ಮ್ಯಾಟರ್ ಆಗುತ್ತೆ. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪ್ ನೋಡಬಹುದು, ನಿಯರ್ಲಿ 1800 ಕೋಟಿ ಇದೆ. ಅಂದ್ರೆ ಒಂದು ಸಣ್ಣ ಕಂಪನಿ ಇದು. ಇನ್ನು ಯಾವ ಕಾರಣಕ್ಕೆ IPO ತರ್ತಾ ಇದೆ? ಆಬ್ಜೆಕ್ಟ್ಸ್ ಆಫ್ the issue ನೋಡೋದಾದ್ರೆ, ರೀಪೇಮೆಂಟ್ ಅಂಡ್ ಪ್ರೀಪೇಮೆಂಟ್ ಮಾಡುವ ಉದ್ದೇಶವನ್ನು ಇಟ್ಕೊಂಡಿದೆ ಕಂಪನಿಯ ಬಾರೋಯಿಂಗ್ಸ್ ಅನ್ನ 204 ಕೋಟಿ. ಹಾಗೆ funding the working capital requirement 177 ಕೋಟಿ, investment in subsidiary Build Max Infra 48 ಕೋಟಿ. ಒಟ್ಟಿನಲ್ಲಿ ಒಳ್ಳೆ ಉದ್ದೇಶವನ್ನ ಇಟ್ಕೊಂಡಿದೆ, ಸಾಲವನ್ನ ತೀರಿಸಲಿಕ್ಕೆ ಟಾರ್ಗೆಟ್ ಹಾಕೊಂಡಿದೆ, ಸಬ್ಸಿಡಿಯರಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ, ಹಾಗೆ ವರ್ಕಿಂಗ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ಸ್ ಅಂತ ಹೇಳಿದೆ. ಉದ್ದೇಶ ಏನೋ ಚೆನ್ನಾಗಿದೆ IPO ತರಲಿಕ್ಕೆ ಕಂಪನಿ. ಇನ್ನು IPO details ಗೆ ಬರೋದಾದ್ರೆ, ಜೂನ್ 18 ಅಂದ್ರೆ ನಾಳೆಯಿಂದ ಓಪನ್ ಆಗುತ್ತೆ, 20ನೇ ತಾರೀಕು ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ₹2 ಪರ್ ಶೇರ್ ಇದೆ. ಪ್ರೈಸ್ ಬ್ಯಾಂಡ್ 210ರಿಂದ 222 ಇದೆ. ಲಾಟ್ ಸೈಜ್ 67 ಶೇರ್ಸ್ ಆಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು 499 ಕೋಟಿ. ಅದರಲ್ಲಿ ಪೂರ್ತಿ ಫ್ರೆಶ್ ಇಶ್ಯೂನೇ ಇರುತ್ತೆ, ಯಾವುದೇ ರೀತಿಯ OFS ಇಲ್ಲ ಇಲ್ಲಿ. ಬುಕ್ ಬಿಲ್ಡಿಂಗ್ IPO ಆಗಿರುತ್ತೆ. NSE, BSE ಎರಡರಲ್ಲೂ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ ಗೆ ಬಂದ್ರೆ 75% QIB ಇದೆ, 10% ರಿಟೇಲ್ ಇದೆ, 15% HNI ಇದೆ ರಿಸರ್ವೇಶನ್. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಅನ್ನು ನೋಡಿದ್ರೆ, 18ಕ್ಕೆ ಓಪನ್ ಆಗುತ್ತೆ, 20ಕ್ಕೆ ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ 23ಕ್ಕಿರುತ್ತೆ ಸೋಮವಾರ. ಹಾಗೆ ಅಲಾಟ್ ಆದವ್ರಿಗೆ, ಸಾರಿ, ಅಲಾಟ್ ಆಗದೆ ಇರೋರಿಗೆ ರೀಫಂಡ್ಸ್ 24ರಿಂದ ಶುರುವಾಗುತ್ತೆ. ಅಲಾಟ್ ಆದವರಿಗೆ 24ಕ್ಕೆ ಡಿಮ್ಯಾಟ್ ಅಕೌಂಟ್ಗೆ ಶೇರುಗಳು ಕ್ರೆಡಿಟ್ ಆಗುತ್ತೆ. ಟೆಂಟೇಟಿವ್ ಲಿಸ್ಟಿಂಗ್ ಬಂದು 25 ಜೂನ್ ಇರುತ್ತೆ. ಅಂದ್ರೆ ಈ ಬುಧವಾರ ಓಪನ್ ಆಗುತ್ತೆ, ಮುಂದಿನ ಬುಧವಾರ ಲಿಸ್ಟಿಂಗ್ ಇರುತ್ತೆ. ಇನ್ನು ಲಾಟ್ ಸೈಜ್ ರಿಟೇಲ್ ಅಲ್ಲಿ ಮಿನಿಮಮ್ ಒಂದು ಲಾಟ್ 67 ಶೇರ್ಸ್ ₹14,874 ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ ಅಪ್ಲೈ ಮಾಡಬಹುದು, 871 ಶೇರ್ಸ್ 1,93,362 ಬೇಕಾಗುತ್ತೆ. ಇನ್ನು SHNI 14ರಿಂದ 67 ಲಾಟ್ ವರೆಗೂ ಅಪ್ಲೈ ಮಾಡಬಹುದು, 9,96,000 ಬೇಕಾಗುತ್ತೆ. BHNI 68 lots 10,11,000 ಬೇಕಾಗುತ್ತೆ. ನೀವು 13ಕ್ಕಿಂತ ಜಾಸ್ತಿ ಲಾಟ್ಸ್ಗೆ ಅಪ್ಲೈ ಮಾಡಿದ್ರೆ ಆಟೋಮೆಟಿಕ್ ಆಗಿ SHNI ಅಂತ ಕನ್ಸಿಡರ್ ಆಗುತ್ತೆ. ಅದಕ್ಕೇನು ಸಪರೇಟ್ ಪ್ರೊಸೀಜರ್ ಇಲ್ಲ. SHNI ಗೆ 13 ಲಾಟ್ ಒಳಗಡೆ ಅಪ್ಲೈ ಮಾಡಿದ್ರೆ ರಿಟೇಲ್ ಪೋರ್ಷನ್ ಅಲ್ಲಿ ಇರುತ್ತೆ. 14 ಅಥವಾ ಅದಕ್ಕಿಂತ ಮೇಲೆ ಅಪ್ಲೈ ಮಾಡಿದ್ರೆ SHNI ಗೆ ಹೋಗ್ತೀರಿ. ಇನ್ನು ಶೇರ್ ಹೋಲ್ಡಿಂಗ್ ನೋಡಿದ್ರೆ, ಪ್ರೀ ಇಶ್ಯೂ ನೋಡಬಹುದು 51.67% ಕಂಪನಿಯ ಶೇರ್ ಹೋಲ್ಡಿಂಗ್. ಪೋಸ್ಟ್ ಇಶ್ಯೂ 37.5% ಗೆ ಬರುತ್ತೆ. ಈಗಾಗಲೇ ಸಾಕಷ್ಟು ಸ್ಟೇಕ್ ಅನ್ನ ಕಂಪನಿ ಡೈವರ್ಟ್ ಮಾಡಿದೆ ಅಂತ ಹೇಳ್ಬೋದು. ಈಗ IPO ಮೂಲಕ ಕೂಡ ಒಂದಷ್ಟು ಶೇರ್ ಅನ್ನು ಸೇಲ್ ಮಾಡ್ತಾ ಇದೆ. ಇದಿಷ್ಟು ಕಂಪನಿಯ ಬಗ್ಗೆ ಒಂದಷ್ಟು ಮಾಹಿತಿ ಆಯ್ತು. ಇನ್ನು ನಾನು ಯಾವಾಗ್ಲೂ ಹೇಳಾಗೆ IPO ಲಾಂಗ್ ಟರ್ಮ್ಗೆ ಅಂತ ನಾನು ಪ್ರಿಫರ್ ಮಾಡೋದಿಲ್ಲ. ಯಾಕಂದ್ರೆ ಸಾಕಷ್ಟು ಅಬ್ಸರ್ವ್ ಮಾಡಬೇಕಾಗುತ್ತೆ ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಂತ. ಯಾಕಂದ್ರೆ ಪ್ರೀ IPO ಅಷ್ಟೊಂದು ಮಾಹಿತಿ ನಮ್ಗೆ ಇರೋದಿಲ್ಲ ಕಂಪನಿಯ ಬಗ್ಗೆ. ಬಟ್ ಒನ್ಸ್ ಲಿಸ್ಟ್ ಆದ ಮೇಲೆ ಸಾಕಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಹಾಗಾಗಿ ಸಾಕಷ್ಟು ಮಾಹಿತಿ ಸಿಗ್ತಾ ಹೋಗುತ್ತೆ. ಜೊತೆಗೆ ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನ ನೋಡಿದ್ರೆ ಲಾಸ್ಟ್ 3 ಇಯರ್ಸ್ ಅಲ್ಲಿ ಏನಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ, ಸ್ವಲ್ಪ ಲಾಸ್ ಅಲ್ಲಿ ಕೂಡ ಇತ್ತು ಕಂಪನಿ. ಬಟ್ ಲಾಸ್ಟ್ 9 ಮಂತ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಬಟ್ ಮುಂದೆ ಅದೇ ರೀತಿ ಪರ್ಫಾರ್ಮೆನ್ಸ್ ಬರುತ್ತಾ ಅನ್ನುವಂತ ಡೌಟ್ಸ್ ಕೂಡ ಇದ್ದೇ ಇರುತ್ತೆ. ಬಟ್ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಇನ್ಫ್ರಾಸ್ಟ್ರಕ್ಚರ್ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಮಾಡುವ ಎಕ್ಸ್ಪೆಕ್ಟೇಷನ್ ಕೂಡ ಇದೆ ಮುಂದಿನ ದಿನಗಳಲ್ಲೂ ಕೂಡ. ಆ ಒಂದು ನಿಟ್ಟಿನಲ್ಲಿ ನೋಡಿದಾಗ ಒಂದಷ್ಟು ಪೊಟೆನ್ಶಿಯಲ್ ಕಾಣುತ್ತೆ. ಬಟ್ ಕೇರ್ಫುಲ್ ಆಗಿ ವಾಚ್ ಮಾಡಬೇಕಾಗುತ್ತೆ ಕಂಪನಿಯನ್ನ. IPO ದಲ್ಲಿ ಲಾಂಗ್ ಟರ್ಮ್ಗೆ ಪ್ರಿಫರ್ ಮಾಡೋದು ಅಷ್ಟೇನು ಸೂಕ್ತ ಅಲ್ಲ ಅನ್ನೋದು ನನ್ನ ಭಾವನೆ. ಇನ್ನು ವ್ಯಾಲ್ಯೂಯೇಷನ್ ವಿಚಾರಕ್ಕೆ ಬಂದ್ರೆ ಮುಂಚೆ ಅಂತೂ EPS negative ಇತ್ತು, ಇತ್ತೀಚೆಗೆ ಸ್ವಲ್ಪ ಪಾಸಿಟಿವ್ ಆಗಿ. ಬಟ್ PE ratio ನೋಡ್ಬೋದು, ತುಂಬಾನೇ ಜಾಸ್ತಿ ಇದೆ. IPE ಅಂತ ಹೇಳ್ಬೋದು. ವ್ಯಾಲ್ಯೂಯೇಷನ್ ತುಂಬಾನೇ ಜಾಸ್ತಿ ಇದೆ ಕಂಪನಿದು. ಇನ್ನು ರಿಟರ್ನ್ ಆನ್ ನೆಟ್ ವರ್ತ್ ಕೂಡ ಮೈನಸ್ ಅಲ್ಲಿ ಇದೆ. ಫೈನಾನ್ಷಿಯಲ್ಸ್ ಏನಂತ ಪಾಸಿಟಿವ್ ಇಲ್ಲ. ಇನ್ನು ಲಿಸ್ಟಿಂಗ್ ಏನೇನಾದ್ರೂ ಸಿಗಬಹುದು, ಆ ವಿಚಾರಕ್ಕೆ ನಾವು ಬರೋದಾದ್ರೆ GMP ಎಷ್ಟಿದೆ ಆಸ್ ಆಫ್ now ನೋಡಬಹುದು, ₹25 ಇದೆ. ಇಶ್ಯೂ ಪ್ರೈಸ್ ಬಂದು 222, ಅಪ್ಪರ್ ಬ್ಯಾಂಡ್ 247ಕ್ಕೆ ಲಿಸ್ಟ್ ಆಗುವಂತ ಲಕ್ಷಣ ಆಸ್ ಆಫ್ now ಕಾಣ್ತಾ ಇದೆ. 11.26% GMP ನೋಡ್ಲಿಕ್ಕೆ ಸಿಗ್ತಾ ಇದೆ. ಡಿಸೆಂಟ್ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಇದೆ. ಬಟ್ ಇದು ಚೇಂಜ್ ಆಗ್ತಾ ಇರುತ್ತೆ. ಇವತ್ತು 11% ಇದೆ, ನಾಳೆ ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಜೊತೆಗೆ ಇಲ್ಲಿ 11% ಇದೆ ಅಂದ ತಕ್ಷಣ 11%ಗೆ ಲಿಸ್ಟ್ ಆಗ್ಬೇಕು ಅಂತ ಯಾವುದೇ ರೂಲ್ಸ್ ಇಲ್ಲ. ಅದು 11 15ಕ್ಕೂ ಆಗ್ಬೋದು, 11 ಬೇಕಾದ್ರೆ ಮೈನಸ್ಗೂ ಆಗ್ಬೋದು. ಸ್ಟಾಕ್ ಪ್ರೈಸ್ ಹೇಗೆ ಫ್ಲಕ್ಚುಯೇಷನ್ಸ್ ಆಗುತ್ತೋ ಅದೇ ರೀತಿ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅಲ್ಲೂ ಕೂಡ ಫ್ಲಕ್ಚುಯೇಷನ್ಸ್ ಇರುತ್ತೆ. ಮಾರ್ಕೆಟ್ ಸೆಂಟಿಮೆಂಟ್ ಚೆನ್ನಾಗಿದ್ದಾಗ ಪಾಸಿಟಿವ್ ಇರುವಂತ ಲಕ್ಷಣ ಜಾಸ್ತಿ ಇರುತ್ತೆ. But market overall sentiment negative ಆಯ್ತು ಅಂದ್ರೆ ಇಮಿಡಿಯೇಟ್ಲಿ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿ ರಿಸ್ಕಿ ಬೆಟ್ ಆಗುತ್ತೆ ಅಂತಾನೆ ಹೇಳ್ಬೋದು ಈ company. As of now decent ಇದೆ. ಬಟ್ ನಮ್ಮ ಟಾರ್ಗೆಟ್ ಬ್ಯಾಂಡ್ ಏನಿದೆ 25%, ಆ ಪ್ರೈಸ್ ಗಂತೂ ದೂರನೇ ಇದೆ ಅಂತಾನೆ ಹೇಳ್ಬೋದು. ನನಗೇನು ಅಷ್ಟು ಕಂಫರ್ಟಬಲ್ ಅನಿಸ್ತಿಲ್ಲ ಈ ಕಂಪನಿಯ ಕರೆಂಟ್ ಪೊಸಿಷನ್. ಫೈನಾನ್ಷಿಯಲ್ಸ್ ಅಲ್ಲೂ ಕೂಡ ಪಾಸಿಟಿವ್ ಏನಿಲ್ಲ, ಫ್ಲಕ್ಚುಯೇಷನ್ಸ್ ಇದೆ, ಜೊತೆಗೆ ನೆಗೆಟಿವ್ಸ್ ಇದೆ. ವ್ಯಾಲ್ಯೂಯೇಷನ್ಸ್ ಹೈ ಅಲ್ಲಿ ಇದೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ಏನಾದ್ರು ಚೆನ್ನಾಗಿದೆಯಾ ಅಂತ ನೋಡಿದ್ರೆ ಅಲ್ಲೂ ಕೂಡ ಅಂತ ಏನು ಪ್ರೀಮಿಯಂ ಇಲ್ಲ. ಇದನ್ನ ನೋಡಿದ್ರೆ ಸ್ವಲ್ಪ ಅವಾಯ್ಡ್ ಮಾಡೋದೇ ಬೆಟರ್ ಅನ್ಸುತ್ತೆ. ಬಟ್ ನಾಳೆ ನಾಡಿದ್ದು ಏನಾದ್ರು ಪ್ರೀಮಿಯಂ ಅಲ್ಲಿ ಹೈಕ್ ಆದ್ರೆ, ಇನ್ ಕೇಸ್ 25% ಅನ್ನ ಕ್ರಾಸ್ ಮಾಡಿದ್ರೆ ಅದೃಷ್ಟ ಪರೀಕ್ಷೆ ಮಾಡಬಹುದು ಲಿಸ್ಟಿಂಗ್ ಗೇನ್ಗಾಗಿ. ಬಟ್ ಅಂತ ಚಾನ್ಸಸ್ ತುಂಬಾನೇ ಕಡಿಮೆ ಅಂತಾನೆ ಹೇಳ್ಬೋದು ಈಗಿನ ಪರಿಸ್ಥಿತಿಯನ್ನ ನೋಡಿದ್ರೆ. ನೋಡೋಣ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತ. ಆಸ್ ಆಫ್ now 11.26 ಇದೆ. ನಾಳೆ ನಾಡಿದ್ದು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಯಾವ ರೀತಿ ಇರುತ್ತೆ ಅಂತ. ಆನಂತರ ಡಿಸಿಷನ್ ತಗೊಳ್ಳೋಕ್ಕೂ ಕೂಡ ಸಹಾಯ ಆಗ್ಬೋದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.